Hi, good afternoon, sir. How many people, sir?
Three people.
All veg or non-veg, sir?
Non-veg.
Non-veg. We have any food allergy, sir? No, no. Like today, any celebration?
No.
No, no. Sir, so I hope you know BARBEQUE NATION concept. Can I explain the BARBEQUE NATION concept, sir? Can I explain the BARBEQUE NATION concept? Okay. So welcome to BARBEQUE NATION. BARBEQUE NATION is a concept dining restaurant, sir. We have live charcoal place on your table. We serve 11 variety starter, 5 non-veg and 6 veg, unlimited quantity. Skipper starter almost cook 90% the display kitchen, rest 10% cook help the grill, sir. Out of the main course, that is self-service, main course, soup, salad, dessert, and to the live counter a special pani puri, doi puri, papri chaat, and non-veg we have chicken 65, mutton seekh masala, and two variety of pasta we have, one white sauce, one red sauce, sir. One kulfi counter we have six flavor kulfi and two flavor ice cream is there. Two flavor ice cream, vanilla and strawberry is there. Six flavor kulfi of pan, malai, mango, strawberry, chocolate, kesar pista. Everything included package with water bottle included package, sir. So all starter, medium, spicy. You can any changes, any issues, please let me know. My name is Om Prakash. I am section in charge, sir. My colleague name Rahul. He take care of your table. You can any suggestion, any issues, please let me know. Sir, change immediately. Thank you so much, sir.
ಅಣ್ಣ ಈ ಥರ ಹೇಳ್ತಾ ಇದ್ದಂಗೆ ಸ್ಟಾರ್ಟ್ ಮಾಡ್ಕೊಂಡು ನಾವು, ನಮ್ಮ ಹುಡುಗ ಗೌತಮು, ನಮ್ಮ ಸೂರಜು, ನಾವು ಎಲ್ಲರೂ ಸಿಕ್ಕಿದ್ದೆ ಚಾನ್ಸು ಅಂತ ಪಾನಿಪುರಿ ಆಗಿರಲಿ, ಇದು ಅದು ಅದಂತ ಎಲ್ಲ ಚೆನ್ನಾಗಿ ಮೇಕ್ರಾಗ ಗಂಟ ತಿಂದು 3 ಅವರ್ ಸತತ ನಾವು ಇವತ್ತು ಬ್ಯಾಟಿಂಗ್ ಆಗಿರೋಂಥ ವ್ಯಕ್ತಿ ಇವತ್ತು ಒಂದು ಬಾರ್ಬಿಕ್ಯೂ ಅಲ್ಲಿ. ಅಬ್ಬಬ್ಬ ಅಂದರೆ ಒಬ್ರಿಗೆ 800 ಚಿಲ್ಲರೆ ಬೀಳುತ್ತೆ. ಇದು ಬಂದು ಫೋರಮ್ ಮಾಲಲ್ಲಿರೋದು. ದಯವಿಟ್ಟು ನೀವು ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಲಾಸ್ಟ್ ಗಂಟ ನೋಡಿ. ಲಾಸ್ಟಲ್ಲಿ ತಿಂದ ಮೇಲೆ ನಮ್ಮ ಸೂರಜ್ ಯಾಗೆ ಉಂಡಾಡಿ ಗುಂಡನ್ ಥರ ಓಡಾಡಿ ಓಡಾಡಿ ಅವ್ನಿಗೆ ಯಾವ ಥರ ಆಗ್ಬಿಟ್ಟಿದೆ ಅಂತಂದರೆ, ತಿಂದಿರೋದನ್ನ ಅರಗಿಸ್ಕೋಬೇಕು ಅಂತ ಲಿಫ್ಟ್ ಫ್ಲೋರಲ್ಲಿ ಓಡಾಡ್ದ ಓಡಾಡ್ದ ಓಡಾಡ್ದ, ಭಯಂಕರ ಓಡಾಡ್ದ. ಆದರೂ ಒಂದು ಮೇಲೆ ಒಂದು ಫ್ರಾನ್ಸ್ ಆಗಿರ್ಬೋದು, ಯಾವ ಥರ ನಾವು ಚಿಕನ್ನ ಆರ್ಡ್ರ್ ಮಾಡಿದ್ವಿ ಅಂತ ನೀವು ಲೆಕ್ಕಾಚಾರ ಹಾಕೊಳ್ಳಿ. ಬಟ್ ವರ್ತ್ಫುಲ್ ಫುಡ್ ಅಂತ ಅನ್ಕೋತೀನಿ. It is so good. ಮತ್ತು ಇನ್ನೊಂದಂದರೆ ಸರ್ವಿಸಲ್ಲಿ ಯಾವುದೇ ಥರ ಇವ್ರು ಕಾಂಪ್ರಮೈಸ್ ಆಗಿಲ್ಲ. ಸೊ ತುಂಬ ಖುಷಿ ಆಯಿತು ನಮಗೆ. ಡೆಸರ್ಟ್ ಆಗಿರ್ಬೋದು, ಒಂದು ನಾವೇನು ತೊಗೊಂಡಿದ್ದು ಸ್ಟಾರ್ಟರ್ಸ್ ಆಗಿರ್ಬೋದು, ಮತ್ತು ಮೇನ್ ಫುಡ್ಸ್ ಆಗಿರ್ಬೋದು, ಬಿರಿಯಾನಿ ಮತ್ತು ವೈಟ್ ರೈಸ್, ಇವೆಲ್ಲ ಕೂಡ ತುಂಬ ಸ್ಪೆಷಲಿಯಾಗಿ ಒಂದು ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ. ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾವು 3 ಅವರ್ ತಿಂದಿದ್ದೀವಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಥರ ನಮಗೆ ಎಂಜಾಯ್ ಕೊಟ್ಟಿದೆ ಫುಡ್ನ ಅಂತ. ಕತ್ತು ಗಂಟ ನಮಗೆ ಬಂದ್ಬಿಟ್ಟಿದೆ. ಹಿಂಗೆ ಬಗ್ಗಿದ್ರೆ ಕೂಡ ವಾಮಿಟ್ ಮಾಡ್ಕೊಬಿಡ್ತೀವಿ, ಆ ಮಟ್ಟಕ್ಕೆ ನಾವು ತಿಂದಿದ್ವಿ. ಸೊ ಹ್ಯಾಪಿ ಅಂತ ಹೇಳ್ತಾ ನೀವು ಹೋಗಿ ವಿಸಿಟ್ ಮಾಡಿ ಅಂತ. ಇದಿರೋದು ಫೋರಮ್ ಮಾಲ್ ಮೈಸೂರು. ಇದು ಫೋರ್ತ್ ಫ್ಲೋರಲ್ಲಿ ಇರೋಂಥದ್ದು ಬಾರ್ಬಿಕ್ಯೂ ಅಂತ.
ಹೋಗಿ ಒಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದು ಯಾವುದೇ ಥರ ನಮಗೆ ಅವರು ನಮ್ಮ ಕರೆದಿ ಇದು ನಾನು ಮಾಡಿ ಅಂತ ಏನೂ ಹೇಳಿಲ್ಲ. ಸೊ ನಮ್ಮ ಸ್ವಇಚ್ಛೆಯಿಂದ ಮಾಡಿರೋಂಥ ವೀಡಿಯೋ ನಿಮಗೂ ಇಷ್ಟ ಆಗುತ್ತೆ, ಹೋಗಿ. ಮತ್ತು ಬರ್ತಡೇ ಪಾರ್ಟೀಸ್ ಮಾಡಿದ್ರೆ ನಿಮಗೆ ಒಂದು ಕೇಕ್ ಫ್ರೀ ಸಿಗುತ್ತೆ. ಹೋಗಿ ನೀವು ಯಾವಾಗಲೂ ಯಾರಿಗಾದ್ರು ಬರ್ತಡೇ ಮಾಡಬೇಕು ಅಂದರೆ ಈ ಪ್ಲೇಸ್ ತುಂಬ ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ಪ್ಲಸ್ ಒಳ್ಳೆ ಕ್ವಾಂಟಿಟಿ ಫುಡ್ ಸಿಗ್ತದೆ ಮತ್ತು ನಿಮಗೆ ಅನ್ಲಿಮಿಟೆಡ್ ಸಿಗುತ್ತೆ ಗಾಯ್ಸ್. ನಿಮ್ಗೇನು ಅಂತಂದರೆ ನಿಮಗೆ ಅನ್ಲಿಮಿಟೆಡ್ ನಾನ್ ವೆಜ್ ಎಲ್ಲೂ ಸಿಗಲ್ಲ, ಬಟ್ ಇಲ್ಲಿ ಅನ್ಲಿಮಿಟೆಡ್. ನೀವು ಎಷ್ಟು ಚಿಕನ್ ಕೇಳ್ತೀರಾ, ಎಷ್ಟು ಏನು ಕೇಳ್ತೀರಾ, ಪ್ರತಿಯೊಂದು ಸಿಗುತ್ತೆ. ಇದರಲ್ಲಿ ನಿಮ್ಗೆ ಯಾವುದೇ ಥರ ಮೋಸ ಆಗಲ್ಲ. 850 ರೂಪಾಯಿ ನಮ್ಗೆ ಆಫರ್ ದಿನ ಸಿಕ್ತು, ಬಟ್ ಯಾವುದೇ ಥರ ನಿಮ್ಗೆ ಮೋಸ ಆಗಲ್ಲ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. Tata, bye, see you.